ನನ್ನ ಹೆಸರು ರಂಜಿತಾ. ನನಗೆ 29 ವರ್ಷ ವಯಸ್ಸು. ನನಗೆ 1 ವರ್ಷದ ಮಗು ಇದೆ. ಫೀಡಿಂಗ್ ಮಾಡಿಸುತ್ತಿದ್ದೇನೆ. ನನಗೆ 3-4 ತಿಂಗಳಿಂದ ತಲೆ ನೆತ್ತಿ ಭಾಗದಲ್ಲಿ ತಣ್ಣಗೆ ತಂಪಾದ ಅನುಭವವಾಗುತ್ತಿದೆ. ಆಗಾಗ ತಲೆನೋವು, ತಲೆಭಾರ ಬರುತ್ತದೆ. ಇದಕ್ಕೇನಾದರೂ ಪರಿಹಾರ ತಿಳಿಸಿ. ಮತ್ತು ನನಗೆ ದವಡೆಯ ಹಲ್ಲು ಆಗಾಗ ನೋವಾಗುತ್ತದೆ. ತಂಪಾದ ಅಥವಾ ಬಿಸಿ ಆಹಾರ ತೆಗೆದುಕೊಂಡಾಗಲೂ ಹಲ್ಲು ಜುಮ್ ಅನಿಸುತ್ತದೆ. ಈ ಎರಡೂ ಸಮಸ್ಯೆಗಳಿಗೆ ದಯವಿಟ್ಟು ಪರಿಹಾರ ತಿಳಿಸಿ. ಇಂತಿ ನಿಮ್ಮ ಅಭಿಮಾನಿ ಅಂತ ಹಾಕಿದ್ದಾರೆ.
ನಿಮ್ಮ ನೆತ್ತಿ ತಣ್ಣಗಾಗದಂಗೆ ಆಗೋದು, ಈ ಥರದ ಸಮಸ್ಯೆಗೆ ಒಂದು ಒಳ್ಳೆ ಪರಿಹಾರ ಹೇಳ್ತೀನಿ, ಮಾಡ್ಕೊಳ್ಳಿ. ಏನು ಮಾಡಬೇಕಾಗಿಲ್ಲ, ಒಂದು ಚಮಚ ಕಾಳು ಮೆಣಸು ತೊಗೊಳ್ಳಿ. ಕಾಳು ಮೆಣಸನ್ನು ಸ್ವಲ್ಪ ಜಜ್ಜಿಕೊಳ್ಳಿ, ಒಂದು 4 ತುಂಡಾಗೋ ಥರ ಜಜ್ಜಿಬಿಟ್ಟು ಸ್ವಲ್ಪ ಹಾಲಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಕುದಿಸ್ಬಿಟ್ಟು ಶೋಧಿಸ್ಕೊಳ್ಳಿ. ಆ ಹಾಲು ಮಾತ್ರ ನೆತ್ತಿ ಬಾಯಿಗೆ ಹಾಕಿ ಚೆನ್ನಾಗಿ ಉಜ್ಜಿಬಿಡಿ. ಹಾಕ್ಬಿಟ್ಟು ಹಿಂಗೆ ಚೆನ್ನಾಗಿ ಹಿಂಗೆ ಉಜ್ಜಿಬಿಟ್ಟು ಬಿಟ್ಬಿಡಿ. ಒಂದು 15-20 ನಿಮಿಷ ಬಿಟ್ಟು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಈ ಥರ ವಾರಕ್ಕೊಮ್ಮೆ ಮಾಡ್ಕೊಳ್ತಾ ಬನ್ನಿ. ಕ್ರಮೇಣ ನಿಮಗೆ ಈ ಸಮಸ್ಯೆ ದೂರ ಆಗತ್ತೆ. ಮತ್ತು ಈ ದವಡೆನಲ್ಲಿ ಸೆನ್ಸಿಟಿವಿಟಿ ಇದೆ ನಿಮಗೆ ಸ್ವಲ್ಪ, ಹಾಗಾಗಿ ಬಿಸಿ ಆಗಲಿ ತಣ್ಣಗಿರೋದಾಗಲಿ ಸೇವನೆ ಮಾಡೋದಕ್ಕೆ ಕಷ್ಟ ಆಗತ್ತೆ. ಅದಕ್ಕೆ ಏನು ಮಾಡಬೇಕಾಗಿಲ್ಲ, ಒಳ್ಳೆ ಶುದ್ಧ ಅರಿಶಿನದ ಕೊಂಬನ್ನು ತನ್ನಿ, ಅದನ್ನು ಚೆನ್ನಾಗಿ ಸುಟ್ಟು ಬಿಡಬೇಕು. ಸುಟ್ಟು ಬೂದಿ ಮಾಡ್ಕೊಳ್ಳಿ, ಮಿಕ್ಸಿಗೆ ಹಾಕಿ ನೈವಾಗಿ ಪುಡಿ ಮಾಡ್ಕೊಳ್ಳಿ. ಆ ಪುಡಿಗೆ ಒಂಚೂರು ಕಲ್ಲುಪ್ಪು ಹಾಕಿ, ಆ ಉಪ್ಪನ್ನು ಹಾಕಿ ಒಂದ್ಸಲ ಮಿಕ್ಸಿ ತಿರುಗಿಸ್ಕೊಳ್ಳಿ, ಸರಿಯಾಗಿ ಮಿಶ್ರಣ ಆಗತ್ತೆ. ಇದರಲ್ಲಿ ಪ್ರತಿನಿತ್ಯ ಒಮ್ಮೆ ಯಾವಾಗಲಾದ್ರು ಒಂದು ಬಾರಿ ಹಲ್ಲು ಮತ್ತು ಒಸಡು ಎಲ್ಲ ಭಾಗಕ್ಕೂ ಹಾಕಿ ಒಂದು ನಿಮಿಷ ಮಸಾಜ್ ಮಾಡಿಕೊಂಡು ಬಾಯಿ ಸ್ವಚ್ಛ ಮಾಡ್ಕೊಳ್ಳಿ. ಇಷ್ಟು ಮಾಡ್ತಾ ಬನ್ನಿ, ಆ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತಾ ನೀವು ಹೇಳಬೇಕು.
ಭೋಜನ.